ಮೊದಲನೇ ಗಂಡನನ್ನ ನೀವು ಒಪ್ಕೊಳ್ಳಲಿಲ್ಲ ಎರಡನೇ ಗಂಡನ ಜೊತೆ ಬದುಕ್ಲಿಲ್ಲ ಮೂರನೇ ಅವ್ರ ಮೇಲೆ ನಂಬಿಕೆ ಇದೆ ಅಂತ ಈಗ ಹೇಳ್ತೀರಿ ಮದ್ದೂರಲ್ಲಿ ಹೊತ್ತು ಉರಿತಾ ಇದೆ ರಾಜಕೀಯ ಬೇಕಾದಷ್ಟು ಆಗ್ತಾ ಇದೆ ನೇಪಾಳದಲ್ಲಿ ಇನ್ನೊಂದ್ ಸುತ್ತಿದೆ ಅದನ್ನೆಲ್ಲ ಬಿಟ್ಟು ನಿಮ್ ಗಂಡ ಹೆಂಡತಿ ಕೂರಿಸಿ ನಿಮ್ ಗಂಡ ಎಂತ ಒಂದ್ ಮಾಡ್ಬೇಕನ್ನೋ ತರ ನಮ್ ಉದ್ದೇಶ ಮಕ್ಕಳು ಅನಾಥರ ಆಗ್ಬಾರ್ದು ಅನ್ನೋದ್ ಉದ್ದೇಶ ಒಂದ್ ಜನ ಮಕ್ಳಿದ್ದಾರೆ ಯಾರಿ ಅದು ಕೂತ್ರ ಅವಾಗ ನಿಮ್ಮ ನಿಮ್ಮ ನಿಟ್ಟು ಒಂದು ಕೈಲಿ ಈ ಕಡೆ ಓದಿಲ್ಲ ಈ ಕಡೆ ದುಡಿಯಕ್ ಗೊತ್ತಿಲ್ಲ ಮಕ್ಳೇನಾಗ್ಲಿ ಸಾಕೀರಾ ತಾಯಿ ಆದ್ರೆ ಹೆಂಗ್ ಬೇಕಾದ್ರು ಅಂದ್ರೆ ಹೆಂಗ್ ಬೇಕಾದ್ರೂ ಸಾಕು ನೀವ್ ಯಾವ್ದೋ ದಾರಿ ಇಡ್ತೀರಿ ಅಂದ್ರೆ ಆ ದಾರಿ ಇಡೀ ಕುಡುದು ಮೇಡಮ್ ಮಕ್ಳಗ್ ನಾನು ಆ ಬಗ್ಗೆ ಕಲ್ಸಲ ನಾನ್ ತಪ್ಪ ನನ್ ಮಕ್ಳಿಗೆ ನಾನು ಆ ತರ ಕಲಿಸಲ್ಲ ಯಾಕೆ ಸರಿ ತಾಯಿಯಂತೆ ತಾಯಿ ಅಂತೆ ಮಕ್ಕಳು ನನ್ನ ಕಾಲೇಜು ಆ ತರ ಆಗಿದೆ ಮಾತೀ ಮ್ಯಾನೇಜ್ಮೆಂಟ್ ನನಗೆ ಪ್ರಶ್ನೆ ಮಾಡಿದ್ರು ಪರವಾಗಿಲ್ಲ ಸೋಶಿಯಲ್ ಮೀಡಿಯಾದಲ್ಲಿ ನನಗೆ ಪರವಾಗಿಲ್ಲ ಇಡೀ ಪ್ರಪಂಚದಲ್ಲಿ ಮಕ್ಕಳಿಗೆ ಇಂತಹ ಕೆಟ್ಟ ತಾಯಿ ಇರಬಾರ್ದು ಅಂತ ಮಾತಾಡ್ತೇನೆ ನಾನು ಕೇಳ್ತೀನಿ ಕೆಟ್ಟ ತಂದೆ ಎಷ್ಟು ಬೇಕಾದ್ರೂ ಮಾಡಬಹುದು ಇಂತಹ ಕೆಟ್ಟ ತಾಯಿ ಇರು ಅಂತ ಹೇಳ್ತಿದ್ದೀರಾ ಖಂಡಿತವಾಗ್ಲೂ ಮತ್ತೆ ಹೌದು ಕೆಟ್ಟ ತಂದೆ ಇರ್ತಾರ ಇಲ್ಲ ಅಲ್ಲ ತಾಯಿ ಮಾತ್ರ ಕೆಟ್ಟೋಡ್ ಆಗ್ತಾರ ಮತ್ತೆ ಅವನು ತಪ್ಪು ಮಾಡ್ಬೋದು ಹಂಗಾದ್ರೆ ನಾನು ತಪ್ಪು ಮಾಡಬಾರ್ದು ಅಂತನಾ ನಿಮ್ಮ ನಿಮ್ಮ ನನ್ನ ಪದಗಳನ್ನು ಬಳಸಕ್ ಆಗ್ತಾ ಇಲ್ಲ ರೀ ನನಗೆ ಪದ ಬಳಸಕ್ ಆಗ್ತೀರಾ ನಿಮ್ ನಿಮ್ದು ಏನೋ ಒಂದು ವಿಚಾರಕ್ಕೆ ಮಕ್ಕಳನ್ನ ಹಾಕಿ ಬಲಿ ಪಡಿತಾ ಇದ್ದೀರಾ ನಿಮ್ ಆಸೆಗಳಿಗೆ ನಿಮ್ಮ ಆಸೆಗಳಿಗೆ ಮಕ್ಕಳನ್ನ ಹಾಕಿ ಬಲಿ ಪಡಿತಾ ಇದ್ದೀರಾ ಇದನ್ನೆಲ್ಲ ಮದ್ವೆಗಿಂತ ಪೂಜೆ ಯೋಚನೆ ಮಾಡ್ಬೇಕಿತ್ತು ಅಥವಾ ಮಕ್ಕಳಕ್ಕಿಂತ ಮೂಜೆ ಯೋಚನೆ ಮಾಡ್ಬೇಕಿದ್ದೀರಾ